ಯಾವತ್ತು ಜಯ ಇದೆ, ಸತ್ಯಕ್ಕೆ ಜಯ ಇದೆ ಅನ್ನೋದಕ್ಕೆ ಅಣ್ಣ ಬೇಗ ಟೈಮ್, ಸತ್ಯಕ್ಕೆ ಜಯ ಇದೆ ಅನ್ನೋದಕ್ಕೆ ಇಂದು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಎಲ್ಲಿ ಸಿ ಟಿ ಅವ್ರು ಬರ್ತಾ ಇದಾರೆ ಅಲ್ಲಿಂದ ಬಿಡುಗಡೆ ಮಾಡ್ಬೇಕಂತ ಹೇಳಿ ನ್ಯಾಯಾಲಯದಲ್ಲಿ ಆದೇಶ ಆಗಿದೆ. ಸರ್ಕಾರಕ್ಕೆ ಕಪಾಳ ಮೋಕ್ಷ ಆಗಿದೆ, ಮರ್ಮಾಘಾತ ಆಗಿದೆ. ಒಬ್ಬ ಹಿಂದೂ ಹೋರಾಟಗಾರನ್ನ ಬಂಧಿಸಿ, ಅನಗತ್ಯವಾಗಿ ಬಂಧಿಸಿ ಇಡೀ ರಾತ್ರಿ ಅವರು ಕಿರುಕುಳ ಕೊಟ್ಟರು. ಅದರ ಪ್ರತಿಫಲ ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಮುಖಂಡರು ಅಷ್ಟೇ ಅಲ್ಲ, ಸಾರ್ವಜನಿಕ ಬಂಧುಗಳು ಸರ್ಕಾರಕ್ಕೆ ಚೀಮಾರಿ ಆಗ್ತಿದ್ದಾರೆ. ನಾನು ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಬ್ಬ ಮಹಿಳೆ, ಅವ್ರ ಬಗ್ಗೆ ನಮಗೆ ಗೌರವ ಇದೆ. ಭಾರತೀಯ ಜನತಾ ಪಾರ್ಟಿ ಸ್ತ್ರೀ ಸ್ತ್ರೀಯರನ್ನ ಮಾತೃ ತಾಯಿ ಅಂತ ಕರಿತಕ್ಕಂಥ ನಾವು. ಆದ್ರೆ ಸಹೋದರಿಯವರು ಬಳಸಿದ ಭಾಷೆಗಳು ನಾವು ನೋಡಬೇಕಾಗಿದೆ. ನಿನ್ನೆ ದಿವಸ ಸ್ಪಷ್ಟವಾಗಿ ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸಿ ಟಿ ಅವರು ಎರಡು ಜನ ನಮ್ಮ ಸಭಾಪತಿಗಳು ದೂರು ಕೊಟ್ಟಿದ್ರು. ಆ ದೂರು ಕೊಟ್ಟಂತ ಸಂದರ್ಭದಲ್ಲಿ ಯಾವುದೂ ಸಾಕ್ಷಿ ಇಲ್ಲ, ಆಡಿಯೋ ಇಲ್ಲ ಅಂತ ಹೇಳಿ ನಿನ್ನೆನೆ ಇದನ್ನ ಕೇಸ್ ಕ್ಲೋಸ್ ಮಾಡಿದ್ರು. ಆದರೆ ಅನಗತ್ಯವಾಗಿ ಎಲ್ಲ ಒಂದ್ ಕಡೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಭಾರತೀಯ ಜನತಾ ಪಾರ್ಟಿಗೆ ಅಪಮಾನ ಮಾಡೋಕ್ಕೂ ಅವಮಾನ ಮಾಡ್ಬೇಕಂತ ಹೇಳಿ ಅನಗತ್ಯವಾಗಿ ಏನು ಸುವರ್ಣಸೌಧ ಅದು ಈ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರ ಜ್ವಲಂತ ಸಮಸ್ಯೆಗಳನ್ನ ಚರ್ಚೆ ಮಾಡೋಕ್ಕಿರೋದು ಸುವರ್ಣ ಸೌ ಸುವರ್ಣಸೌಧ ಮತ್ತು ವಿಧಾನಸೌಧ. ಅದು ದೇವಾಲಯ ಇದ್ದಂಗೆ ನಮಗೆ. ಆದ್ರೆ ಆ ದೇವಾಲಯದೊಳಗೆ ಕಿಡಿಗೇಡಿಗಳು ನುಗ್ಗಿ ಗಲಾಟೆ ಮಾಡ್ತಾರಂದ್ರೆ ಒಬ್ಬ ಮಾಜಿ ಸಚಿವ, ಹಾಲಿ ವಿಧಾನ ಪರಿಷತ್ ಸದಸ್ಯರು ಇದು ಅವ್ರಿಗೆ ಹಲ್ಲೆ ಮಾಡ್ತಾರಂದ್ರೆ ಇನ್ನು ಸಾಮಾನ್ಯ ಜನರ ಗತಿಯನ್ನು ಇವತ್ತು ಜನ ಮಾತಾಡ್ತಾ ಇದಾರೆ. ನಿನ್ನೆ ಅವರು ತಲೆ ಕಲ್ಲಿಲ್ ಹೊಡೆದಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಅಷ್ಟೇ ಅಲ್ಲ, ಇಡೀ ಮಾನವ ಸಮಾಜ ಈ ಕಾಂಗ್ರೆಸ್ ಸರ್ಕಾರದ ನಡವಳಿಕೆಗಳು ಮತ್ತು ಪೊಲೀಸಿನ ನಡವಳಿಕೆ ತೀವ್ರವಾಗಿ ಖಂಡಿಸ್ತೀವಿ. ಇವತ್ತೇನು ಅನಗತ್ಯವಾಗಿ ಬಂಧಿಸಿ ಅವ್ರು ಕಿರುಕುಳ ಕೊಟ್ಟು ಹೈಕೋರ್ಟಿಗೆ ಕರ್ಕೊಂಡು ಹೊಂಟಿದ್ರು ಜನಪ್ರತಿನಿಧಿ ನ್ಯಾಯಾಲಯಕ್ಕೆ. ಆದರೆ ಉಚ್ಚ ನ್ಯಾಯಾಲಯದ ತೀರ್ಪನ್ನು ನಾವು ಸ್ವಾಗತಿಸಿದ್ದೀವಿ. ಇವತ್ತು ಸತ್ಯಮೇವ ಜಯತೆ. ಕಾಂಗ್ರೆಸ್ ಅನಗತ್ಯವಾಗಿ ಗುಂಡಾ ಸಾಮ್ರಾಜ್ಯ ಆಗಿದೆ. ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇಲ್ಲ, ಭಯೋತ್ಪಾದಕರ ಸರ್ಕಾರ, ಗುಂಡಾ ಸರ್ಕಾರ. ನಾ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನಸೌಧದಲ್ಲಿ ಕೂಗಿದಾಗ ಅವ್ರನ್ನ ಯಾಕೆ ತಕ್ಷಣ ಬಂಧಿಸಲಿಲ್ಲ? ಎಫ್ ಎಸ್ ಎಲ್ ರಿಪೋರ್ಟ್ ಬರ್ಬೇಕಂತ ಹೇಳಿದ್ರಿ, ಎಫ್ ಎಸ್ ಎಲ್ ರಿಪೋರ್ಟ್ ಬಂಧಿಸಿದ್ರ? ಯಾರು ಬಂಧಿಸಿದ್ರಿ? ಡಿ ಕೆ ಶಿವಕುಮಾರ್ ಅವರು ಕುಕ್ಕರ್ನ ಸ್ಫೋಟ ಮಾಡಿದ ಬ್ರದರ್ಸ್ ಅಂತ ಹೇಳ್ತಾರೆ.
ಹುಬ್ಬಳ್ಳಿಯಲ್ಲಿ ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡಿದವ್ರನ್ನ ಇವರು ನಮ್ಮ ಬಂಧುಗಳು ಅಂತ ಹೇಳ್ತಾರೆ, ಅಮಾಯಕರು ಅಂತೇಳಿ ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಏನ್ ಬೇಕಂತ ಮಾಡಿಕೊಂಡಿದ್ದಾರೆ. ಕಾಂಗ್ರೆಸ್ ತಿರುಚೂರು ನಿಸ್ಸೀಮ್ರು ಟ್ರೋಲ್ ಮಾಡೋರ್ಲಿ. ಅಂಬೇಡ್ಕರ್, ಅಮಿತ್ ಶಾ ಏನ್ ಅಂಬೇಡ್ಕರ್ ಅಪಮಾನ ಮಾಡಿದ್ರಾ? ಅಂಬೇಡ್ಕರ್ ಅಪಮಾನ ಮಾಡಿಲ್ಲ. ಅಂಬೇಡ್ಕರ್ ಸೋಲ್ಸಿದ್ ನೀವು, ಅಪಮಾನ ಮಾಡಿದ್ ನೀವು. ಅನಗತ್ಯವಾಗಿ ಅದನ್ನ ಇಡೀ ಏನು ಅಮಿತ್ ಶಾ ಅವರು ಮಾತಾಡಿದ್ದನ್ನ ವಿಡಿಯೋ ಪ್ಲೇ ಮಾಡಲಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಇಲ್ಲಿ ಅಷ್ಟೇ ಸುವರ್ಣಸೌಧದಲ್ಲಿ ಸಿ ಟಿ ರವಿ ಮಾತಾಡಿ ಪೂರ್ತಿ ಪ್ಲೇ ಮಾಡಿಲ್ಲ. ಅವ್ರು ಏನ್ ಹೇಳಿದಾರೆ, ಅಧಿವೇಶನ ನಡೆಯುವ ಸಂದರ್ಭ ಗಲಾಟೆ ಆಯ್ತು, ಅಂಬೇಡ್ಕರ್ ಬಗ್ಗೆ ಪ್ರತಿಭಟನೆ ನಡೆಯುವ ಸಂದರ್ಭದಲ್ಲಿ ಹತಾಶೆಯಿಂದ ಈ ರೀತಿ ಮಾತಾಡೋದು ಕನ್ನಡದಲ್ಲಿ ಸ್ಪಷ್ಟವಾಗಿ ಇಂಗ್ಲಿಷಲ್ಲಿ ಹೇಳಿದರೆ ಇದನ್ನ ಅರ್ಥ ಮಾಡ್ಕೋಬೇಕು. ಸುಳ್ಳು ಯಾವತ್ತು ನೂರು ಸುಳ್ಳು ಹೇಳಿದ್ರು ಅದು ಸತ್ಯ ಯಾವತ್ತೂ ಆಗಲ್ಲ. ಸುಳ್ಳು ಸುಳ್ಳೆ ಸಾಬೀತಾಗಿದೆ. ಸತ್ಯಮೇವ ಜಯತೆ. ಧನ್ಯವಾದಗಳು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.